ಓಕೆ, ಮದ್ದೂರಲ್ಲಾದಂತಹ ಕಲ್ಲು ತೂರಾಟ ಗಲಭೆಗೆ ಮುಖ್ಯ ಕಾರಣ ಏನು ಅಂತ ಹೇಳ್ತೀರಿ ನೀವು?
ಪ್ರಚೋದನೆ. ಅದೇ ಪಕ್ಕದಲ್ಲಿ ಕೊಪ್ಪ ಅಂತ ಒಂದೂರಿದೆ. ನಮ್ಮ ಪರ್ವೇಜ್ ಅಂತ ಒಬ್ಬ ಹುಡುಗ ವಿಡಿಯೋ ಕಳಿಸಿದ್ದ, ಆತ ಕ್ಲಿಯರ್ಲಿ ಹೇಳ್ತಿದ್ದ, ಅಲ್ಲಿ ಎಷ್ಟು ಚೆನ್ನಾಗಿ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಗಣಪತಿ ಬಪ್ಪ ಮೋರೆಯ ಅಂತ ಆಚರಣೆ ಮಾಡಿದ್ದಾರೆ. ಎಲ್ಲಿ ಇದೊಂದು ನನಗೆ ನೀಟ್ಲಿ ಪ್ಲ್ಯಾಂಡ್ ಅಂತ ಅನ್ಸುತ್ತೆ. ಹಿಂಗೆ ಹೇಳಿಕೆ ಕೊಡಿಸೋದು, ಪ್ರಚೋದನೆ ಮಾಡಿಸಿ ಕಲ್ ತೂರಾಟ ಮಾಡಿಸೋದು, ಇವೆಲ್ಲವೂ ಕೂಡ ನೀಟ್ಲಿ ಪ್ಲ್ಯಾಂಡ್, ಎರಡೂ ಕಡೆಯ ಕೋಮು ವಿಚ್ಛಿದ್ರಕಾರಿ ಶಕ್ತಿಗಳು ಮಾಡಿರುವಂಥ ಕೆಲಸ. ಇದೇ ರೀತಿ ಮೊನ್ನೆ ಬಾಗಲಕೋಟೆಗೆ ಹೋಗಿದ್ದೆ ನಾನು. ಬಾಗಲಕೋಟಲ್ಲೂ ಇದೇ ತರದ ಒಂದು ಗಲಾಟೆ ಆಯ್ತು. ಬಟ್ ಅಲ್ಲಿ ಎರಡೂ ಸಮುದಾಯದವರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಬಂದು, ಬಿಡಿ ನಮ್ಮ ಹುಡುಗರನ್ನ ತಪ್ಪು ಮಾಡಿದ್ದಾರೆ, ನಿಮ್ಮ ಬ್ಯಾನರ್ಗಳನ್ನೆಲ್ಲ ಹರಿದು ಮತ್ತೆ ನಿಮ್ಮ ಧ್ವಜನೆಲ್ಲ ಇಳಿಸಿ ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಅದನ್ನ ಅಲ್ಲಲ್ಲಿಗೆ ಮುಗಿಸಿ FIR ಮಾಡಿಸಿ ಕ್ಲೋಸ್ ಮಾಡಿದ್ರು. ಅದೇ ತರ ಇಲ್ಲೂ ಮಾಡೋದಕ್ಕೆ ಒಂದು ಸಾಧ್ಯತೆ ಇತ್ತು. ಅದನ್ನ ಉದ್ವಿಗ್ನ ಪರಿಸ್ಥಿತಿಗೆ ತಗೊಂಡು ಹೋಗಿರೋದು, ಇದನ್ನ ತುಂಬಾ ಅತಿರೇಕ ಮಾಡ್ತಾ ಇರುವಂಥದ್ದು ಬಿಜೆಪಿ. ಈ ಕೆಲಸವನ್ನ ನಿಲ್ಲಿಸ್ಬೇಕು. ನಾವುಗಳು ಪ್ರಜ್ಞಾವಂತರಾಗಿ ಬಿಹೇವ್ ಮಾಡಬೇಕು. ಅಲ್ಲಿ ಬಲಿಪಶುಗಳಾಗುವಂಥದ್ದು ಅಮಾಯಕರು. ಅಮಾಯಕರ ಬದುಕಿನ ಜೊತೆ ಆಟ ಆಡಬೇಡಿ.
ಓಕೆ, ಮುಸ್ಲಿಂ ಮುಖಂಡರು ಕೂಡ ಮದ್ದೂರಿನಲ್ಲಿ ತಪ್ಪನ್ನ ಒಪ್ಕೊಂಡಿದ್ದಾರೆ, ಹೌದು ನಮ್ಮಿಂದ ತಪ್ಪಾಗಿದೆ ಅನ್ನುವಂಥದ್ದನ್ನು ಕೂಡ ಒಪ್ಕೊಂಡಿದ್ದಾರೆ.
ಯಾರು? ಹೌದು, ಅದು ಒಳ್ಳೆ ಗುಣ, ಅಪ್ರಿಶಿಯೇಟ್ ಮಾಡಿ. ತಪ್ಪು ಮಾಡಿರೋರ್ನ ಜೈಲಿಗೆ ಹಾಕಿ ಅಂತ ಅವ್ರು ಹೇಳಿದ್ದಾರೆ, ಅಪ್ರಿಶಿಯೇಟ್ ಮಾಡಿ ಆ ಗುಣ ನೀವು. ಅದು ಬರ್ಬೇಕಾಗಿರೋದು ನಾಯಕತ್ವ. ಅದನ್ನ ನಾಯಕತ್ವ ಅಂತ ಹೇಳೋದು. ತಪ್ಪನ್ನ ತಪ್ಪು, ಸರಿನ ಸರಿ ಅಂತ ಹೇಳೋದನ್ನ ನಾಯಕತ್ವ ಅಂತ ಹೇಳೋದು. ಉರಿಯೋ ಬೆಂಕಿಗೆ ತುಪ್ಪ ಹಾಕೋದಲ್ಲ ನಾಯಕತ್ವ.
ಓಕೆ, ಕೊನೆಯದಾಗಿ ತಪ್ಪು ಯಾರೇ ಮಾಡಿದ್ರು ಕೂಡ ಆ ತಪ್ಪೇನೆ, ಮುಸ್ಲಿಂ ಆಗಿರ್ಬೋದು ಹಿಂದೂ ಆಗಿರ್ಬೋದು, ಧರ್ಮನ ತಗೊಂಬರೋದು ಬೇಡ. ಈ ಘಟನೆಗೆ ಆದಂತಹ ಹಿನ್ನೆಲೆಯಲ್ಲಿ ದುಷ್ಕರ್ಮಿಗಳಿಗೆ ನೀವು ಏನು ಎಚ್ಚರಿಕೆಯನ್ನು ಕೊಡ್ತೀರಾ? ಅದು ಯಾವುದೇ ಸಮುದಾಯ ಆಗಿರ್ಬೋದು, ಇಂತಹ ಒಂದು ಧಾರ್ಮಿಕ ಕೆಲಸ, ಅದು ಧಾರ್ಮಿಕ ಆಚರಣೆ ಕಾರ್ಯಕ್ರಮ ಆಗುವಾಗ ಈ ರೀತಿ ಆಗ್ಬಾರ್ದಾಗಿತ್ತು, ಆಗಿದೆ, ಏನು ಎಚ್ಚರಿಕೆ ಕೊಡ್ತೀರಿ ದುಷ್ಕರ್ಮಿಗಳಿಗೆ?
ಲಕ್ಷಾಂತರ ಗಣಪತಿಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಕೂರ್ಸಿದ್ದಾರೆ. ಅದ್ರಲ್ಲಿ ಬೆರಳೆಣಿಕೆಯಂತಹ ಜಾಗಗಳಲ್ಲಿ ಈ ತರ ಆಗಿರೋದನ್ನ, ಒಂದೋ ಎರಡೋ ಕಡೆ ಆಗಿರೋದನ್ನ, ಇದನ್ನೇ ಅತಿರೇಕವಾಗಿ ನಾವು ತೋರಿಸುವಂತಹ ಅವಶ್ಯಕತೆ ಇಲ್ಲ. ಈ ಅತಿರೇಕಗಳನ್ನ ದಯವಿಟ್ಟು ಯಾರು ಫಾಲೋ ಮಾಡಬೇಡಿ. ಇದು ಮನುಷ್ಯರ ಗುಣ ಅಲ್ಲ, ಒಳ್ಳೆ ಗುಣ ಅಲ್ಲ, ಮತ್ತೆ ಕರ್ನಾಟಕದ ಗುಣವೂ ಅಲ್ಲ. ಇದು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟವಾಗಿಯೇ ಉಳ್ಕೊಳ್ಬೇಕು. ನೋಡಿ, ಯಾರು ಇವತ್ತು ಧರ್ಮದ ಪ್ರಚೋದನೆಯನ್ನ ಕೊಡ್ತಾರೆ, ಯತ್ನಾಳ್ ಆಗ್ಲಿ ಅವ್ರ ಮಗ ಆಗ್ಲಿ, ಬಂದು ಲಾಠಿ ಏಟ್ ತಿನ್ನಲ್ಲ, ಅವ್ರ ಮೇಲೆ FIR ಆಗಲ್ಲ. ಅಶೋಕ್ ಮಗ ಬರಲ್ಲ, ವಿಜಯೇಂದ್ರ ಅವ್ರ ಮಗ ಬರಲ್ಲ, ಪ್ರತಾಪ್ ಸಿಂಹನ ಮಗಳು ಬರಲ್ಲ. ಇವ್ರುಗಳೆಲ್ಲರೂ ಕೂಡ ನಿಮ್ಮಂಥ ಅಮಾಯಕರನ್ನ ಉದ್ವಿಗ್ನಕಾರಿ ಮನೋಭಾವಗಳನ್ನ ತುಂಬಿ ನಿಮ್ಮನ್ನ ಹಾಳುಗೆಡವುತ್ತಿದ್ದಾರೆ. ಹಾಳಾಗ್ಬೇಡಿ. ನಿಮ್ಮ ಬದುಕುಗಳ ಹಾಳಾದ್ರೆ ನಿಮ್ಮ ಅಪ್ಪ ಅಮ್ಮ ಅದಕ್ಕೆ ಹೊಣೆ ಆಗ್ತಾರೆ. ಶಿವಮೊಗ್ಗದಲ್ಲಿ ಹರ್ಷ ಅನ್ನುವಂಥ ಒಬ್ಬ ಹುಡುಗನ ಕೊಲೆ ಆಯ್ತು, ನಿಮಗ್ ನೆನ್ಪಿರ್ಬಹುದು. ಅದನ್ನ ಇಟ್ಕೊಂಡು ಎಷ್ಟು ರಾಜಕೀಯ ಬೇಳೆ ಬೇಯಿಸ್ಕೊಂಡ್ರು. ಕೊಟ್ರ ಟಿಕೆಟ್ ಹರ್ಷನ್ ತಂಗಿಗೆ?
ಮನೆಯಿಂದ ಹೊರಗಡೆ ಕಳ್ಸಿದ್ರು ಮೀಟ್ ಮಾಡಕ್ ಬಂದಿದ್ದಕ್ಕೆ. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಹಿಂದೂ ಆಗ್ಲಿ ಮುಸಲ್ಮಾನರಾಗ್ಲಿ ಎಲ್ಲರೂ ನನ್ನ ಅಣ್ಣ ತಮ್ಮಂದ್ರು ಅಂತ ಫೀಲ್ ಮಾಡ್ತೀನಿ. ನನ್ನ ಅಣ್ಣ ತಮ್ಮಂದ್ರ ಹತ್ರ, ಅಕ್ಕ ತಂಗಿಯರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾವ ಕೋಮು ಅಥವಾ ಯಾವ ಧರ್ಮದ ಕೆಟ್ಟ ನಶೆಯು ಒಳ್ಳೆಯದಲ್ಲ. ಅದು ಯಾವತ್ತೂ ನಿಮ್ಮನ್ನು ಕಾಪಾಡಲ್ಲ. ನಿಮ್ಮ ತಂದೆ ತಾಯಿಯ ನೋವುಗಳಲ್ಲಿ ಅವ್ರು ಯಾರೂ ಬಂದು ಭಾಗಿಯಾಗಲ್ಲ. ಹಿಂದೂ ಆದ್ರೂ ಆಗಿರ್ಲಿ, ಮುಸಲ್ಮಾನ ಆದ್ರೂ ಆಗಿರ್ಲಿ. ಫಾಜಿಲ್ ಸತ್ರು, ಇನ್ಯಾರೋ ಒಬ್ಬ ಶೆಟ್ಟಿ ಅವ್ನ್ ಸತ್ತ, ಅವ್ರು ಯಾರು ಸತ್ರಲ್ಲ ಅವ್ರ ತಂದೆ ತಾಯಿ ಅಷ್ಟೇ ನೋವು ಅನುಭವಿಸ್ತಾ ಇರೋದು. ಅಕ್ಕ ತಂಗಿ ಹೆಂಡತಿ ಮಕ್ಕಳು ಇವರಷ್ಟೇ ನೋವು ಅನುಭವಿಸೋದು, ಅವರಷ್ಟೇ ಪಾಡ್ಪಡೋದು. ನಾವೇನ್ ರಾಜಕಾರಣಿಗಳು ಬರ್ತೀವಿ, ಒಂದ್ ಭಾಷಣ ಮಾಡ್ತೀವಿ, ಅದು ಹೋಗ್ತಾ ಇರ್ತೀವಿ. ಯಾರ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನೀವು ದಯವಿಟ್ಟು ದಾಳಗಳಾಗಬೇಡಿ. ಮಂಡ್ಯ ನಮ್ಮದು ನೆಮ್ಮದಿಯ ನಾಡು. ನಮ್ಮ ನೆಮ್ಮದಿಯ ನಾಡನ್ನ, ರೈತರ ನಾಡನ್ನ ರೈತರ ನಾಡಾಗಿಯೇ, ನೆಮ್ಮದಿಯ ನಾಡಾಗಿಯೇ, ನೆಮ್ಮದಿಯ ಬೀಡಾಗಿಯೇ ಉಳಿಸ್ಕೊಳ್ಳೋಣ. ಆ ಕೆಲ್ಸ ಮಾಡ್ಬೇಕು ಅಂತ ಅಂದ್ರೆ ನಾವೆಲ್ಲರೂ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು. ಹಿಂದೂ ಮುಸ್ಲಿಂ ಭಾಯ್ ಭಾಯ್ ಅನ್ನೋ ಸಿದ್ಧಾಂತನ ನಾವೆಲ್ಲರೂ ಫಾಲೋ ಮಾಡೋಣ. ಆಗ ದೇಶ ನೆಮ್ಮದಿ ಆಗಿರುತ್ತೆ. ಇಲ್ಲ ಅಂದ್ರೆ ನೇಪಾಳಕ್ಕೆ, ಬಾಂಗ್ಲಾಕ್ಕೆ ಇವತ್ತು ಪರಿಸ್ಥಿತಿ ಬಂದಿದೆಯಲ್ಲ, ಆ ಪರಿಸ್ಥಿತಿ ಭಾರತಕ್ಕೆ ಎಲ್ಲಿ ಬಂದ್ಬಿಡುತ್ತೋ ಅಂತ ಆತಂಕ ಆಗ್ತದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.